ಲಕ್ಷಣವಾಗಿ ಹುಡುಗಿ ನೋಡಕ್ ಹೋಗ್ತಾ ಇದೀವಿ. ಮನೆಯವ್ರನ್ನೆಲ್ಲ ಯಾಕೆ ಬೇಡ ಅಂದ್ರಿ?
ಮನೆ ಹಿರಿಯರು ಯಾರು?
ನಾವು.
ಅಂದ್ರೆ ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಅದು ಅಲ್ಲದೆ ನಾವ್ ಏನೇ ಮಾಡಿದ್ರು ಚೆನ್ನಾಗಿ ಯೋಚನೆ ಮಾಡಿ ಮಾಡ್ತೀವಿ ಅಂತ ಮನೆಯವ್ರಿಗೆಲ್ಲ ನಮ್ಮ ಮೇಲೆ ನಂಬಿಕೆ ಜಾಸ್ತಿ. ಅದಕ್ಕೆ ನಮ್ಮ ಶಶಿ ಆಸೆನೆಲ್ಲ ನಮ್ಮ ಕಣ್ಣಲ್ಲಿ ಇಟ್ಕೊಂಡು ಈ ಕಾರ್ಯ ನೆರವೇರಿಸ್ಬೇಕು. ಏನಂತಿ?
ನಾನು ನಿಮ್ಮನ್ ಕಣ್ಣಲ್ಲಿ ಇಟ್ಕೊಂಡೇ ನೋಡಕ್ ಬರ್ತಾ ಇದೀನಿ ಬ್ರದರ್.
ಏನಿದು ಐದನೇ ಒಂದು ಧ್ವನಿ ಬರ್ತಿರೋ ಹಾಗಿದೆ? ಎಲ್ಲಿದ್ದಾನ ಅವನು?
ಇಲ್ಲಿ.
ಯಾರು ಬರ್ಬೇಡಿ ಅಂತ ಹೇಳಿದ್ರು, ನೀನ್ಯಾಕೋ ಬಂದೆ?
ಅಣ್ಣ, ನೀನ್ ಬೇಡ ಅಂತ ಹೇಳೋ ಮುಂಚೆನೆ ನಾನ್ ಬರ್ತೀನಿ ಅಂತ ಅತ್ತಿಗೆ ಪರ್ಮಿಷನ್ ಕೇಳಿದೆ. ಓಕೆ ಅಂದ್ರು ಬಂದೆ. How is it?
Hmm, high command permission ಕೊಟ್ಟಾದ್ಮೇಲೆ no objection.
ಏರ್ಪಾಡುಗಳೆಲ್ಲ ಸೊಗಸಾಗಿದೆ.
ಸರಿಯಾಗಿ ನಡೀತಾ ಓ, ಚೆನ್ನಾಗೆಲ್ಲ ಮಾಡಿದೀರಾ?
ಬ್ರಹ್ಮಾಂಡವಾಗಿದೆ.
ಬಾವಿ ಹೇಳಿ ಅಂದ್ರೆ ಏನ್ ಮಾಡ್ತಾವ್ರೆ?
ಏನ್ ಮಾಡ್ತಾವ್ರ? ಮಾಡೋದ್ನೆಲ್ಲ ಮಾಡಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡವ್ರೆ, ಇನ್ನೇನ್ ಮಾಡ್ಬೇಕು?
ಅಳಿಂದ್ರ ಮೈಮೆಗೆ ಒಂದ್ ನೊಣಾನು ಕೂತ್ಕೊಳಕ್ ಬಿಡಕ್ಕಿಲ್ವೇನೋ.
ಓಹೋ, ನಮಸ್ಕಾರ ನಮಸ್ಕಾರ, ಬನ್ನಿ. ನಮಸ್ಕಾರ ನಮಸ್ಕಾರ ನಿಮ್ ಪ್ರಯಾಣ ಎಲ್ಲ ಸುಖವಾಗಾಯ್ತಾ?
ನಮಸ್ಕಾರ.
ತುಂಬಾ ಸಂತೋಷ. ಅಳಿಯಂದ್ರು ತುಂಬಾ ಚಂದಾಗವ್ರೆ.
ನಿಮ್ಮ ಅಳಿ ನಾನಲ್ಲ, ನಮ್ಮ ಅಣ್ಣ.
ಹೌದಾ? ಅವರು ಹಿಂಗೆ ಅವರ?
ಇವನ್ಗಿಂತ ಚೆನ್ನಾಗಿದ್ದಾನೆ.
ಯಾಕೆ ಬಂದಿಲ್ಲ ಅವರು?
ಅವ್ರು ನೋಡ್ಕೊಂಡು ಹೋಗಿದಾರಲ್ಲ ಹುಡುಗಿನ, ಏನೋ ಸಾಂಪ್ರದಾಯ ಪ್ರಕಾರವಾಗಿ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಸಂತೋಷ, ತುಂಬಾ ಸಂತೋಷ.
ಬೀಗ್ರೆ, ಏನಿದೆಲ್ಲ ಯಾಕೆ ಇಷ್ಟೊಂದು ಖರ್ಚು ಮಾಡಿದೀರಾ?
ಅದು ಇರೋದೊಬ್ಳೆ ಮಗಳಲ್ವಾ, ಅದಕ್ಕೆ.
ಇನ್ನೊಬ್ಬ ಮಗಳಿದ್ರೆ ಇದ್ರಲ್ಲಿ ಅರ್ಧ ಮಾಡ್ತಿದ್ರ?
ಚಿಕ್ಕಳಿ ಅಂದ್ರು ಬೋಜಾನ್ರು. ನೀವ್ ಹೇಳ್ದಂಗೆ ಇನ್ನೊಬ್ಳು ಮಗಳಿದ್ರೆ ಅವಳು ನಿಮ್ಗೆ ಕೊಟ್ಟು ಲಗ್ನ ಮಾಡ್ಬಿಡ್ತೀನಿ.
ಅಯ್ಯೋ ಅತ್ತಿಗೆ,
ಈಗೇನ್ ಮೀರೋಗಿರೋದು? ನಾನು ನಿಮ್ ಮಗಳಿದ್ದಂಗೆ ಅಲ್ವಾ? ಹುಡ್ಗ ನನ್ಗೂ ಇಡ್ಸವ್ನೆ, ನಿಮ್ಗೂ ಇಡ್ಸವ್ನೆ, ಖರ್ಚುನ ಖರ್ಚು ಮುಗಿಸ್ಬಿಡಿ.
ಬನ್ನಿ ಬನ್ನಿ ಬನ್ನಿ, ತಮಾಷೆ ತಮಾಷೆ ಮಾಡ್ತಾಳ ಅಷ್ಟೇ. ಬನ್ನಿ ಬನ್ನಿ ಬನ್ನಿ. ಆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹೆಣ್ಣೋಡಕ್ ಬಂದವರು ಹಾರಿ ಈ ಬತ್ತತೆನ ಮುಟ್ಟಬೇಕು. ಇದು ನಮ್ ಸಂಪ್ರದಾಯ. ಧಾನ್ಯ ಮುಟ್ಟಿ ಒಳಗ್ ಬಂದ್ರೆ ಸುಸೂಚನೆ ಅಂತ ನಮ್ ನಂಬಿಕೆ.
ಹ್ಮ್. ಅಣ್ಣ, ಹಾ
ಈಗ ನಿಮ್ ಸರ್ದಿ, ನೀವು ನಗಿರಿ.
ಬೇಡಿ ಬೇಡಿ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ.
ನೀನು ಬೇಗ ಹೋಗಿ ಹುಡುಗಿನ ಕರ್ಕೊಂಡ್ ಬಾ. ಹ್ಮ್.
ಅದಕ್ಕೆ ಮನೆಯಲ್ಲ ಒಂದ್ ರೌಂಡ್ ಹಾಕೊಂಡ್ ಬರ್ತೀನಿ.
ಸೀತಾ, ಇಲ್ಲೇನ್ ಮಾಡ್ತಿದೀಯೇ? ಅಲ್ಲಿ ಕರೀತಾವ್ರೆ, ಹೊಸಿ ಬ್ಯಾಗ್ ಬಾ. ಹೇಳೆ ಮೇಲೆ.
ಏನಿಲ್ಲ ಏನಿಲ್ಲ, ಡ್ಯಾಶ್ ಹೊಡೆದಿದ್ದಕ್ಕೆ ಸಾರಿ ರೀ.
ರೀ ಸೀತಾ ಅವ್ರೆ, ಡ್ಯಾಶ್ ಹೊಡಿದಕ್ಕೆ thanks ರೀ.
ಏನು ಡ್ಯಾಶ್ ಹೊಡೆದಿದ್ದಕ್ಕೆ ಥ್ಯಾಂಕ್ಸಾ? ಅಯ್ಯಯ್ಯೋ, ಇದೇನಿದು? ತಲೆ ಮೇಲೆ ಹೂವು ಅಕ್ಷತೆ ಎಲ್ಲ ಬಿದ್ದೋಗಿದೆ, ಬನ್ನಿ ತೆಗಿತೀನಿ.
ಬಿಡ್ರಿ, ನಿಶ್ಚಿತಾರ್ಥದ ದಿವಸ ತಲೆ ಮೇಲೆ ಹೂವು ಅಕ್ಷತೆ ಬಿದ್ರೆ ಬೇಗ ಮದುವೆ ಆಗತ್ತೆ ಅಂತಾರೆ. ಆದ್ರೂ ನಂಗೆ ಸಿಗ್ಲಿ ಬಿಡಿ, ಯಾಕೆ ತಡೀತೀರಾ? ಬರ್ತೀನಿ.
ವರದಕ್ಷಿಣೆ ನಾವು ತಗೊಳ್ಳೋದಿಲ್ಲ. ಮದುವೆಗೆ ಬೇಕಾಗಿರೋ ಒಡವೆಗಳು, ಬಟ್ಟೆಗಳು ಇದನ್ನೆಲ್ಲ ನಾವು ತಗೊಂಬರ್ತೀವಿ. ನೀವು ಆಗಲ್ಲ ಅಂತ ಹೇಳಿದ್ರೆ ಜಗಳಾನೇ ಆಗೋಗ್ಬಿಡುತ್ತೆ.
ಒಪ್ಗೆ ಒಪ್ಗೆ, ಆದ್ರೆ ಲಗ್ನ ಮಾತ್ರ ನಮ್ಮೂರಾಗೆ ನಡಿಬೇಕು. ನೀವು ಆಗಕ್ಕಿಲ್ಲ ಅಂದ್ರೆ ನಾವು ಜಗಳ ಮಾಡ್ಲೇಬೇಕಾಯ್ತದೆ.
ಹ್ಮ್, ಆಗ್ಲಿ. ಹುಡುಗಿನ ಆದಷ್ಟು ಬೇಗ ಕರೆಸಿ. ಒಂದು ಕ್ಷಣ ಲೇಟ್ ಆದ್ರೂ ಜಗಳದ ಮೇಲೆ ಜಗಳನೇ ಆಗೋಗ್ಬಿಡುತ್ತೆ. ಹಾ,
ಬೇಗ ಮಗಿನ್ ಕರ್ಕೊಂಬನ್ನಿ.
ಬನ್ನಿ ಬನ್ನಿ, ಎಲ್ಲ ಬೇಗ ಬನ್ನಿ, ಅಣ್ಣ ಅದಕ್ಕೆ ಬಂದ್ಬಿಟ್ರು, ಬನ್ನಿ ಬೇಗ.
ಬನ್ನಿ ಬನ್ನಿ.
ನಿಶ್ಚಿತಾರ್ಥ ಆಯ್ತಾ?
ಏನಣ್ಣ, ಹುಡುಗಿ ಹೇಗಿದ್ದಾಳ?
ನಿಮ್ಗೆ ಇಷ್ಟ ಆಯ್ತಾ?
ಮಾತಾಡಿ ಅಣ್ಣ.
ಬಾಬಾ, ನಮ್ಮ ಮೈದನ್ ಸೆಲೆಕ್ಷನ್ ಸೂಪರಾ?
ಅಣ್ಣ, ಮದ್ವೆ ಡೇಟ್ ಫಿಕ್ಸ್ ಆಗೋಯ್ತಾ?
ಅಣ್ಣ, ಹುಡುಗಿ ಹೇಗಿದ್ದಾಳೆ?
ಹುಡುಗಿ ಚೆನ್ನಾಗಿದ್ದಾಳ?
ನಿಮ್ಗಿಷ್ಟ ಆಯ್ತಾ?
ನನಗೊತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂತ. ನಿಶ್ಚಿತಾರ್ಥ ಎಲ್ಲ ಮುಗೀತಲ್ಲ, ಮದುವೆ ಯಾವತ್ತು?
ಬಾವಾ ಹೇಳಿ, ಹುಡುಗಿ ನಿಮ್ಗೆ ಒಪ್ಪಿಗೆ ಆಯ್ತಾ? ಏನ್ ಹೀಗೆ ಸುಮ್ನೆ ನಿಂತಿದ್ದೀರಲ್ಲ, ಹೇಳಿ ಪ್ಲೀಸ್.
ಅಣ್ಣ ಮಾತಾಡಿ ಅಣ್ಣ.
ಹೇಳಣ್ಣ ಬೇಗ. ನೀನು ಯಾಕೆ ಸುಮ್ಮನೆ ಇದ್ಯಾ? ಏನಾದ್ರೂ ಬಾಯ್ ಬಿಡೋ. ಏನಾಯ್ತು?
ಏನಾಯ್ತು ಭಾವನವ್ರೆ?
ಹೇಳು ರಾಮ್, ನೀನು ಸುಮ್ನೆ ಇದ್ರೆ ಶಶಿ ತಡ್ಕೊಳಲ್ಲ.
ಅಣ್ಣ
ಅಣ್ಣ
ಭವ,
ಅಣ್ಣ, ನಾವೆಲ್ಲ ಕೇಳ್ತಾ ಇದೀವಿ ಅಣ್ಣ, ಏನಾಯ್ತು?
ಅಣ್ಣ ಅಣ್ಣ,
ಏನಾಯ್ತಕ್ಕ?
ಏ ರಾಮ್, ಅಲ್ಲಿ ಏನಾಯ್ತು ಅಂತ ಹೇಳೋ. ಅಣ್ಣ ಯಾಕೆ ಹೀಗಿದ್ದಾರೆ?
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಆರ ಕೊಡು.
ಹ್ಮ್
ಅಣ್ಣ, ಈ ದೇಹ ಯಾವುದು?
ಶಶಿ ಮಾವನವರು.
ಓಹೋ, ಮಾವನವರು, ನಮಸ್ಕಾರ.
ನಮಸ್ಕಾರ.
ಏನು ಈ ರೀತಿ ಎತ್ತಿ ಪಂಚೆ ಕಟ್ಟಿದಿರಲ್ಲ, ಈ ಊರಿನ ಫ್ಯಾಷನ್?
ಇಲ್ಲ, ಅದು ಒಸಿ ಗಾಳಿ ಆಡ್ಲಿ ಅಂತ.
ಅದಕ್ಕೆ ಯಾಕೆ ಇಷ್ಟು ಎತ್ತಿ ಕಟ್ಟಬೇಕು? ಕೆಳಗಡೆ ಒಂದು ಕೈತಾನ್ ಫ್ಯಾನ್ ಕಟ್ಬಿಟ್ರಾಯ್ತು. ಏ.